ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಇತ್ತೀಚೆಗೆ ಒಂದಷ್ಟು ಜನ ಅಲ್ಲಲ್ಲಲ್ಲಿ ತಮಗೆ ಅರಿವಿಲ್ಲದೆ ಗೊತ್ತಿಲ್ಲದಲೆ ತುಂಬ ಮುಗ್ಧವಾದ ಜನ ದೊಡ್ಡ ಪಾಪ ಮಾಡ್ತಾರೆ. ಪಾಪ ಕೃತ್ಯವನ್ನು ಎಸಗಿದ್ದಾರೆ. ಆ ಪಾಪ ಕೃತ್ಯದ ಪರಿಣಾಮ ಹೆಂಗಿರುತ್ತೆ ಅಂದರೆ ಘನಘೋರವಾಗಿರುತ್ತೆ, ಭೀಕರವಾಗಿರುತ್ತೆ, ಭಯಂಕರವಾದ ಕಷ್ಟ ಕೋಟಲೆಗಳಿಗೆ ಸಿಗಾಕೋತಾರೆ. ಬಹಳ ದೊಡ್ಡ ಕೆಟ್ಟ ಪರಿಣಾಮ ಎದುರಿಸ್ಬೇಕಾಗುತ್ತೆ. ಏನಪ್ಪ ಅಂದರೆ, ಈ ವೆಹಿಕಲ್ಗಳು ತಗೋತೀವಲ್ಲ, ಕಾರು, ಸ್ಕೂಟ್ರು, ಆಟೋ, ಇದ್ರ ಹಿಂದ್ಗಡೆ ಹೆಸರು ಬರ್ಸ್ಕೊಳ್ಳೋದು ಒಂದಷ್ಟು ಜನಕ್ಕೆ ಅಭ್ಯಾಸ ಇರುತ್ತೆ. ಸಹಜವಾಗಿ ಒಂದಷ್ಟು ಜನ ತಮ್ಮ ಅಪ್ಪ ಅಮ್ಮನ ಹೆಸರು ಬರ್ಸ್ಕೋತಾರೆ, ತಮ್ಮ ಪ್ರೀತಿಯ ಪಾತ್ರರಾದ ಮಕ್ಕಳನ್ನ ಹೆಂಡತಿ ಹೆಸರು ಬರ್ಸ್ಕೋತಾರೆ. ಇನ್ನೊಂದು ಬಹಳ ತುಂಬ ಜನ ತಮ್ಮ ಮನೆ ದೇವ್ರ ಹೆಸರು ಬರ್ಸ್ಕೋತಾರೆ. ಮನೆ ದೇವ್ರು ಯಾರುತ್ತೆ ಆ ಹೆಸರು ಬರ್ಸ್ಕೋತಾರೆ. ಇನ್ನೂ ಮುಂದುವರೆದು ಹೇಳಬೇಕು ಅಂದರೆ, ಈ ಸಿನಿಮಾ ಸ್ಟಾರ್ ಅಭಿಮಾನಿಗಳು ಅಥವಾ ಸ್ಪೋರ್ಟ್ಸ್ ಅಭಿಮಾನಿಗಳು ಅವರವರ ಇಷ್ಟವಾದ ಕ್ರಿಕೆಟ್ ಪ್ಲೇಯರ್ನೋ ಅಥವಾ ಸಿನಿಮಾ ಸ್ಟಾರ್ ಫೋಟೋ ಹಾಕೋತಾರೆ, ಅವ್ರ ಹೆಸರು ಬರ್ಸ್ಕೋತಾರೆ. ಇನ್ನೊಂದಷ್ಟು ಜನ ಮಜವಾಗಿ ಒಂಥರ ಕಿಚಾಯಿಸೋ ಥರ ಹೆಂಗ್ ಹುಡುಗರು ಬೇರೆ ಬೇರೆದೆಲ್ಲ ತಮಾಷೆಗೆ ಹಾಕೊಂಡಿರ್ತಾರೆ, ತೊಂದರೆ ಇಲ್ಲ. ಆದರೆ ಅದು ಇತ್ತೀಚೆಗೆ ಕೆಲವೊಂದು ಅಲ್ಲಲ್ಲೇ ಕಾಣಿಸ್ಕೋತಾರೆ ಆ ಒಂದು ಹೆಸರು ಇದೆಯಲ್ಲ, ಆ ಹೆಸರಿಂದ ಕೊಡಬಾರದ ಕಷ್ಟ ಕೊಡಲು ತಗಲಾಕತ್ತೀರ. ಒಂದು ರಣರೋಚಕವಾಗಿರುತ್ತೆ ಅದು ಹಿಂಸೆ. ಅಂದ್ರೆ ನೀವು ಮಾಡುವ ಪಾಪದ ಕೃತ್ಯ ಬಹಳ ಗಂಭೀರವಾಗಿರುತ್ತೆ. ಏನಪ್ಪಾ ಅಂದ್ರೆ, ರಾಯರಿದ್ದಾರೆ ಅಂತ ಹಾಕೊಂಡು ಕೆಲವು ಜನ ರಾಯರಿದ್ದಾರೆ. ನೀವು ಕೇಳ್ಬೋದು, ತಪ್ಪೇನಿದೆ, ಅದು ದೇವರಲ್ವಾ ಅಂತ ಹೇಳ್ಬಿಟ್ಟು. ಅದ್ ನಾವು ನೀವು ದೇವರಂತ ಅನ್ಕೊಂಡಿದ್ದೀರಾ. ಸ್ವತಃ ಶ್ರೀ ರಾಘವೇಂದ್ರ ಸ್ವಾಮಿಗಳು ಪ್ರತಿಪಾದಿಸುವ ದ್ವೈತ ಸಿದ್ಧಾಂತಿಗಳು, ಆ ಉಡುಪಿಯ ಅಷ್ಟಮಠದರು ಸಹ ಅದೇ ಸಿದ್ಧಾಂತಿಗಳು. ಉಡುಪಿಯ ಅಷ್ಟಮಠದ ಪೇಜಾವರ ಸ್ವಾಮಿಗಳು ಈಗಿದಾರಲ್ಲ ಅವರಲ್ಲ, ಹಿಂದೆ ಇದ್ರಲ್ಲ ಆ, ಪೇಜಾವರ ಸ್ವಾಮಿಗಳು ಯಾರು, ವಿಶ್ವೇಶ್ವರ ತೀರ್ಥರು, ಅವರೇ ಹೇಳ್ತಾ ಇದ್ರು, ರಾಘವೇಂದ್ರ ದೇವರಲ್ಲ, ಹನುಮಂತ ದೇವರಲ್ಲ, ಸಾಯಿಬಾಬಾ ದೇವರಲ್ಲ, ಸಾಯಿಬಾಬಾ, ರಾಘವೇಂದ್ರ, ಹನುಮಂತ ಇವ್ರು ಯಾರು ದೇವರಲ್ಲ ಅಂತ ಹೇಳ್ತಾರೆ. ಸರಿ, ಅವ್ರು ಹೇಳಿದ ಮಾತು. ಮತ್ತೆ ಹನುಮಂತನ್ನು ಬಿಡಿ, ಸಾಯಿಬಾಬನ ಬಿಡಿ, ನೀವು ರಾಯರಿದ್ದಾರಂತ ಹೆಸರು ಹಾಕೊಂಡ್ರೆ ಯಾಕೆ ದೊಡ್ಡ ಪಾಪ ಮಾಡ್ತಾ ಇದ್ರ, ಕೊಡಬಾರ್ದು ಕಷ್ಟ ಕೋಟ್ಲೆಗಳು ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ಪ್ರತಿಪಾದಿಸುವ ಸಿದ್ಧಾಂತ ಶ್ರೇಷ್ಠ ಸಿದ್ಧಾಂತ, ದ್ವೈತ ಸಿದ್ಧಾಂತ. ಆ ದ್ವೈತ ಸಿದ್ಧಾಂತದ ಪ್ರಕಾರ ನೀವು ರಾಯರ ಹೆಸರನ್ನ ಆಟೋದ ಹಾಕೊಂಡ್ರಿಂದ ಆಟೋ ಹೊತ್ತವರು ಮಾಂಸ ತಿಂತೀರಿ, ಎಂಡ ಕುಡಿತೀರಿ, ಹೆಣ್ಮಕ್ಳು ಹೊರಗಡೆಗೆ ಹಾಕ್ತಾರೆ, ಇನ್ನು ಏನೇನೇನೋ ಭಾಳ ಮೈಲಿಗೆಗಳಾಗುತ್ತೆ. ಇಷ್ಟೆಲ್ಲ ಇಟ್ಕೊಂಡು ನೀವು ಆಟೋ ಮತ್ತೆ ಕಾರಿನ ಕಡೆ ರಾಯರಿದ್ರೆ ಅಂತ ಹಾಕ್ಸ್ಕೋತಿರಲ್ಲ, ಏನ್ ತಮಾಷೆ ಅನ್ಕೊಂಡಿರೇನ್ರಿ ರಾಯರು ನೀವು? ಎಂತ ಎಂತ ಕಷ್ಟ ಬರುತ್ತೆ ಮುಂದಿನ ಜನ್ಮದಲ್ಲಿ ಅಥವಾ ಇಲ್ಲ ಈ ಜನ್ಮದಲ್ಲೂ ಸಹ ಅಂತ ಅನ್ಕೊಂಡಿದ್ರು ನೀವು? ಮಾಂಸ ತಿಂತೀರಿ, ದನ ತಿನ್ನ, ನಿಮ್ಗೆ ಗೊತ್ತಾ ಬರೋ ಕಸ್ಟಮರ್ಸ್ ಎಂತೆಂತ ಹತ್ತಿಸ್ಕೋತೀರ ಅಂತ ಹೇಳ್ಬಿಟ್ಟು. ದನ ತಿನ್ನೋರಿರ್ತಾರೆ, ಹಂದಿ ತಿನ್ನೋರಿರ್ತಾರೆ, ಕುರಿ, ಕೋಳಿ, ಮೀನು, ಕಾಡಿಲಿ, ಸುಂಡಿಲಿ, ಅವು ಇವು ಆ ಕಾಡಬೇಕು, ಏನೇನು ತರ ತರದ ಮಾಂಸಗಳ, ವಿಚಿತ್ರ ವಿಚಿತ್ರವಾದ ಮಾಂಸ ತಿಂತೀರಾ. ಹಂದಿ ತಿಂತೀರಲ್ರಿ, ಹೇಳ್ ತಿನ್ನ ಹಂದಿ ತಿಂತೀರಾ, ದನ ತಿಂತೀರಾ.
ಹೌದಾನೆ? ನೀವು ಕೇಳ್ತೀರ ಅವ್ರನ್ನ ಯಾರು, ಏನಪ್ಪ ನೀ ದನ ತಿಂದ್ಯಾ, ಹಂದಿ ತಿಂದಿದ್ಯಾ, ಸ್ನಾನ ಮಾಡಿದ್ಯಾ, ಏನಮ್ಮ ನೀನು ಹೊರಗಡೆಗೆ ಆಗಿದ್ದ, ಏನು ಅಂತ ಕೇಳ್ತೀರಾ? ಕೇಳತ್ತಿಸ್ಕೋತೀರಾ? ಕಾರ್ಗತ್ತಿಸ್ಕೋತೀರಾ ನೀವು? ಅಥವಾ ಸ್ವತಃ ಅದಕ್ಕಿಂತ ಮುಖ್ಯವಾಗಿ ನೀವು ನೀವು ಯಾರು ಕಾರ್ ಓನರ್, ಆಟೋ ಓನರ್ ಇರ್ಬೋದು, ನೀವು ಸಹ ಈ ಎಲ್ಲ ಮಾಂಸ ಮಡ್ಡಿ ತಿನ್ನೋದು ಎಲ್ಲ ಮಾಡೋದು ಮಾಡ್ತೀರಾ. ಇಷ್ಟೆಲ್ಲ ಮಾಡ್ಕೊಂಡು ನೀವು ರಾಯರ ಹೆಸರು ಹಾಕೋತಿರಲ್ಲ. ರಾಯರು ಪ್ರತಿಪಾದಿಸುವ ದ್ವೈತ ಸಿದ್ಧಾಂತ ಗೊತ್ತಿಲ್ಲ, ತುಂಬಾ ಶ್ರೇಷ್ಠವಾಗಿದೆ. ಆ ಅದರ ಪ್ರಕಾರ ಶ್ರೇಷ್ಠವಾಗಿದ್ದನು ಅಂದರೆ ಜನಿವಾರ ಹಾಕಿದ್ದನ್ನು ಮಾತ್ರ ಮೋಕ್ಷಕ್ಕೆ ಹೋಗ್ತಾನೆ, ಶಾಶ್ವತತೆಯಲ್ಲಿ ಅವನು ಸ್ಥಾನ ಪಡಿತಾನೆ. ನೀವು ಶೂದ್ರ, ಕೊಳಕ, ನೀನು ಪಡಬಾರ್ದ ಮಾಡಬಾರ್ದ ಪಾಪ ಮಾಡಿ, ಕರ್ಮ ಮಾಡಿ, ಕಳೆದ ಜನ್ಮದಲ್ಲಿ ಅನ್ಯಾಯ ಮಾಡಿ, ದ್ರೋಹ ಮಾಡಿ, ಏನೇನೋ ಮಾಡಿ ಈ ಶೂದ್ರ ಆಗುತ್ತಿದ್ದೀನಿ. ನಿನಗೆ ಜನಿವಾರ ಇಲ್ಲ, ಶೂದ್ರ ನೀನು. ಜನಿವಾರ ಹಾಕೊಂಡ್ರೆ ಮಾತ್ರ ಮೋಕ್ಷ, ಜನಿವಾರ ಹಾಕೊಂಡಿದ್ದವ್ರು ಮಾತ್ರ ಶ್ರೇಷ್ಠ, ಆ ಶ್ರೇಷ್ಠರವ್ರು ಮಾತ್ರ ರಾಘವೇಂದ್ರ ಸ್ವಾಮಿಗಳ ಹೆಸರು ಹಾಕೋಬೇಕು. ಸುಮ್ಮನೆ ಓಡ್ತಾ ಇರ್ತಿರಲ್ಲ, ಓಡ್ತೀರಾ ಓಡ್ತೀರಾ ಓಡ್ತೀರಾ, ನಿಮ್ಮ ಮನೆ ದೇವ್ರು ಬಿಡ್ತೀರಲ್ಲಿ, ಕಾಲಭೈರವ್ರನ್ನ ಬಿಡ್ತೀರಾ, ಇನ್ಯಾವುದೋ ಬಿಡ್ತೀರಾ. ಅಂತ ಶ್ರೇಷ್ಠವಾದ ಸನ್ನಿಧಿಕ್ಕೂ ಸಾನ್ನಿಧ್ಯಕ್ಕೆ ಹೋಗ್ಬೇಕು ಅಂದ್ರೆ, ಶ್ರೇಷ್ಠವಾದ ಆ ರಾಘವೇಂದ್ರ ಶ್ರೀಗಳನ್ನ ಹೆಸರು ಹಾಕೋಬೇಕು ಅಂದ್ರೆ ನೀವು ಶ್ರೇಷ್ಠವಾಗಿರ್ಬೇಕು. ನೀವು ಎಷ್ಟೇ ಶ್ರೇಷ್ಠವಾಗಿದ್ರು ನೀವು ಜನಿವಾರ ಹಾಕಿಲ್ಲ ಅಂದ್ರೆ ನೀನು ಶೂದ್ರ, ನೀನು ಕೊಳಕ, ನೀನು ನೀನು ಪಾಪ ಮಾಡಿದೀಯಾ, ನೀನು ಶೂದ್ರ. ಮುಂದಿನ ಜನ್ಮದಲ್ಲಿ ಹುಟ್ಟೋದು ಯಾವ್ದೋ ಕ್ರಿಮಿ ಕೀಟ ಹುಳ ಹುಟ್ಟೆ ಆಗ್ಬಿಡ್ತೀಯ. ಜನಿವಾರ ಹಾಕೊಂಡಿಲ್ಲ ಅಂದ್ರೆ ಅವನಿಗೆ ಮೋಕ್ಷವಿಲ್ಲ. ರಾಘವೇಂದ್ರ ಸ್ವಾಮಿಗಳು ಪ್ರತಿಪಾದ ಸಿದ್ಧಾಂತ ಇದೆಯಲ್ಲ, ದ್ವೈತ ಸಿದ್ಧಾಂತ ಪ್ರಕಾರ ಮೋಕ್ಷ ಇಲ್ಲ, ಶಾಶ್ವತತೆಯಲ್ಲಿ ಸ್ಥಾನ ಇಲ್ಲ. ಮೋಕ್ಷ ಮತ್ತು ಶಾಶ್ವತತೆ ಅಂದ್ರೆ ಹುಟ್ಟು ಸಾವಿನ ಬಂಧನದಿಂದ ಮುಕ್ತ ಆಗೋದು ಅಂತ ಅರ್ಥ. ಜೀವಾತ್ಮಕ್ಕೆ ಹುಟ್ಟಿಲ್ಲ, ಸಾವಿಲ್ಲ. ಈ ಹುಟ್ಟು ಸಾವಿದೆಯಲ್ಲ ಅದನ್ನ ಮೀರಿ ಮುಕ್ತವಾಗೋದು, ಅದು ಶಾಶ್ವತತೆ ಅಥವಾ ಮೋಕ್ಷ. ಆ ಮೋಕ್ಷ ನಿನಗಿಲ್ಲ ಕಣೋ ಶೂದ್ರ, ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಆದ್ರೂ ಇಂಥ ಪಾಪ ಮಾಡ್ತಾ ಇದ್ದಾರೆ. ಏನ್ ಅನ್ಕೊಂಡಿದ್ದಾರೆ? ರವ ರವ ನರಕ ಬರುತ್ತೆ. ಮುಂದಿನ ಜನ್ಮದಲ್ಲಿ ಈ ಕೊಚ್ಚೆಗೊಂಡು ಹುಳ ಹುಳ ಆಗ್ಬಿಟ್ಟು ಬಿಡ್ತೀರಾ. ತಿಗಣೆ ಸೊಳ್ಳೆ, ಸೊಳ್ಳೆಗಳು ಗೊತ್ತಲ್ಲ, ಕಕ್ಕ ಮೇಲೆ ಕುತ್ಕೋತೀವಿ, ಎಲ್ಲ ಕುತ್ಕೋತೀವಿ, ನೊಣ ಥರ ಆಗ್ಬಿಡ್ತೀರಾ. ಅದ್ರಲ್ಲೂ ಒಂದಷ್ಟು ಜನ ಗಂಡಸರು ಮುಂದೆ ಗಂಡುವೇಷ ಆಗ್ಬಿಟ್ಬಿಡ್ತೀರೇನೋ, ಇಂಥ ರವ ರವ ನಟಕ ಬರುತ್ತೆ. ನೀವು ಇವತ್ತು ರಾಯರಿದ್ರ ಅಂತ ಹಾಕೊಂಡು ಆ ರಾಯರಿಗೆ ಅಪಮಾನ ಮಾಡ್ತಾ ಇದ್ರ. ನಿಮಗೆ ಗೊತ್ತಿಲ್ಲದೆ ನರಕ ಅನುಭವಿಸ್ತೀರ ನೀವು. ಏನ್ ಅನ್ಕೊಂಡಿದ್ರ ರಾಯರ್ನ? ಎಂಥ ಶ್ರೇಷ್ಠ ರಾಯರು. ಅವನು ಯಾರೋ ಸಾಬ್ರು ಒಬ್ಬ ರಾಜ ಮಾಂಸ ಕಳ್ಸ್ಕೊಟ್ಬಿಡ್ತಾನೆ ರಾಯರು. ಆ ಮಾಂಸವನ್ನ ಇವ್ರು ಕಣ್ಣು ನೋಡಿದ ತಕ್ಷಣ ಅಥವಾ ಅದು ಹೆಂಗಾಗುತ್ತೆ, ಫಲಪುಷ್ಪ ಆಗ್ಬಿಡುತ್ತೆ. ಫಲಪುಷ್ಪ ನೀವು ಕೇಳ್ಬೋದು, ಫಲಪುಷ್ಪ ಆದ್ರೆ ಮೂಲ ಗುಣ ಏನು ಅಂತ ಹೇಳ್ಬಿಟ್ಟು ಫಲಪುಷ್ಪದ ಮುಖಾಂತರ ಅದನ್ನ ಅವರು ಸೇವೆ ಮಾಡ್ತಾರೆ ವಿನಃ ಮಾಂಸನೇ ಫಲಪುಷ್ಪ ಮಾಡ್ಬಿಡ್ತಾರೆ.
ಅಂತ ಶ್ರೇಷ್ಠವಾದ ಯತಿವರ್ಯರ ನೀವು ಹೆಸರು ಹಾಕೊಂಡು ಮಾಡಬಾರದು ಕೆಲಸ ಮಾಡ್ತಿರಲ್ಲ, ಇಂಥ ಶೂದ್ರರು ನೀವು. ನೀವು ಕೇಳ್ಬೋದು, <clears throat> ನಾವು ಸ್ವಚ್ಛವಾಗಿರ್ತೀವಿ ಮತ್ತೊಂದು ಅಂತ. ನಿಮ್ಗೊಂದು ಎರಡು ಉದಾಹರಣೆ ಕೊಡ್ತೀನಿ. ಕೆಲವು ವರ್ಷಗಳ ಹಿಂದೆ ಉಡುಪಿ ಚಲೋ ಅಂತ ಮಾಡಿದ್ರು ಒಂದಷ್ಟು ಜನ ಈ ಪ್ರಗತಿಪರರು, ಬುದ್ಧಿ ಇಲ್ಲರ ಪ್ರಗತಿಪರ ಇದಾರಲ್ಲ, ಇವರೆಲ್ಲ ಮಾಡಿದ್ರು. ಅವರು ಓದ್ಕೊಂಡಿದ್ರು, ವಿದ್ವತ್ತು ಮತ್ತೊಂದು ಮತ್ತೊಂದು ಎಲ್ಲ ಇತ್ತು. ಆದರೆ ನಮ್ಮ ಶ್ರೀಮಾನ್ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಅವ್ರು ಏನ್ ಮಾಡಿದ್ರು, ಅವ್ರು ಉಡುಪಿ ಚಲೋ ಮುಗಿಸ್ಕೊ ಬಂದ್ಮೇಲೆ ಗೋಮಾತೆಯ ಗಂಜಲ ಹಾಕಿ ಸಗಣಿ ಹಾಕಿ ತೊಳೆದ್ರು, ಸ್ವಚ್ಛ ಮಾಡಿದ್ರು, ಕ್ಲೀನ್ ಮಾಡಿದ್ರು. ಯಾಕೆ ಅಂದ್ರೆ ಬಂದಿದ್ದವರು ಎಷ್ಟೇ ವಿದ್ವತ್ತಿರ್ಲಿ, ಏನೇ ಮಾಡಿರ್ಲಿ, ಸಾಧನೆ ಮಾಡಿರ್ಲಿ, ಶೂದ್ರ ಬಂದಿದ್ರು ಶೂದ್ರರು. ಶೂದ್ರ ಅಂದ್ರೆ ಜನ್ವಾರ ಹಾಕಿಲ್ಲ, ಕರ್ಮಗೇಡಿಗಳು, ಕೊಚ್ಚೆಗುಂಡಿಗಳು ನೀವು, ಗುಲಾಮರು ಶೂದ್ರರು. ಇಂಥ ಶೂದ್ರರು ಗುಲಾಮರು ಬಂದಿದ್ರು. ಅದಕ್ಕೋಸ್ಕರ ಶ್ರೀಮಾನ್ ಚಕ್ರವರ್ತಿಯವರು ಅದನ್ನ ಸ್ವಚ್ಛ ಮಾಡಿದ್ರು ಗೋಮಾತೆಯ ಗಂಜಲ ಮತ್ತು ಸಗಣಿಯಿಂದ. ಇನ್ನೂ ಉದಾಹರಣೆ ಹೇಳ್ಬೇಕು ಅಂದ್ರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದಾಗ ಗರ್ಭಗುಡಿಯಲ್ಲಿ ಯಾರಿದ್ರು? ಇದೇ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸುವ ಉಡುಪಿಯ ಮಠದ ಉಡುಪಿ ಪೇಜಾವರ ಮಠದ ಸ್ವಾಮಿಗಳು, ಯತಿಗಳು ಅಲ್ಲಿ ಗರ್ಭಗುಡಿಯಲ್ಲಿ ವಿದ್ರೆ ವಿನಃ ಇವರಷ್ಟೇ ಸಂಸ್ಕೃತ ಕಲ್ತಿದ್ರು, ವೇದಾಧ್ಯಯನ ಮಾಡಿದ್ರು, ಬ್ರಹ್ಮಸೂತ್ರ ಕಲ್ತಿದ್ರು, ಗೀತೆಯನ್ನು ಓದಿದ್ರು, ಎಲ್ಲನೂ ಬಹಳ ಚೆನ್ನಾಗಿ ಇವ್ರಿಗಿಂತ ಚೆನ್ನಾಗಿ ಪ್ರವಚನ ಮಾಡಿದ್ರೂ ಸಹ ನಮ್ಮ ಆದಿಚುಂಚನಗಿರಿಯ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಬಿಡ್ಲಿಲ್ಲ ಗರ್ಭಗುಡಿಗೆ. ಮತ್ತೊಂದು ಆ, ಸುತ್ತೂರು ಮಠದ ದೇಶಿಕೇಂದ್ರ ಸ್ವಾಮಿಗಳನ್ನು ಗರ್ಭಗುಡಿಗೆ ಬಿಡ್ಲಿಲ್ಲ. ಕಾರಣ, ನೀವು ಶೂದ್ರ ಸ್ವಾಮಿಗಳು, ಶೂದ್ರರು, ನೀವು ಜನ್ಮರ ಹಾಕಿಲ್ಲ, ಜನ್ಮರ ಹಾಕಿಲ್ಲ, ಆ ಕಾರಣಕ್ಕೆ ನಿಮ್ಮನ್ನು ಬಿಡ್ಲಿಲ್ಲ. ಅವ್ರು ಜನ್ಮರ ಹಾಕಿದ್ರೆ ಆ ಕಾರಣಕ್ಕೆ ಒಳಗಾಗ್ಬಿಟ್ರು. ನೀವ್ ಏನ್ ಬೇಕಾದ್ರೂ ಆಗಿರ್ಲಿ, ಎಂಥ ವಿದ್ವತ್ ಪಡೆದ್ರಿ, ಏನೇ ಆಗಿರ್ಲಿ, ಜನ್ಮರ ಹಾಕಿಲ್ಲ ಅಂದ್ರೆ ನೀವು ಶೂದ್ರರು. ಮತ್ತೆ ಇವರಿದಾರಲ್ಲ, ನೀವೆಷ್ಟೇ ವಿಭೂತಿ ಹಾಕೊಂಬಿಟ್ರೆ, ಅಥವಾ ಈ ಯತ್ನಾಳ್ ತರ, ಯತ್ನಾಳ್ ಗೊತ್ತಾ, ಮೂಗಿಂದ ಹಿಂದ್ಗಡೆ ಕುಂಡಿವರೆಗೆ ಬಳ್ಕೊಂತಾನೆ ಗೊತ್ತಾ, ಯತ್ನಾಳು ಮೂಗಿಂದ ಸೇರಿಸಿ ಕುಂಡಿವರೆಗೆ ನಾಮ ಬಳ್ಕೊಂಡಿರ್ತಾನೆ. ಆದ್ರೂ ಶೂದ್ರ ನೀನು, ನಿನಗಿಲ್ಲ ಸ್ಥಾನ ಇಲ್ಲ ಅಲ್ಲಿ, ನಿನ್ನಂತ ಕೊಳಕ ಬರಂಗಿಲ್ಲ ಅಲ್ಲಿ. ಮತ್ತೆ ಕೆಲವರು ಕೋಟಿ ಕೋಟಿ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿಸ್ತಾರೆ, ಪುಣ್ಯದ ಕೆಲಸ ಪುಣ್ಯ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಮ್ ದೇವಸ್ಥಾನ ಕಟ್ಸಿರು, ಎಷ್ಟೇ ಕೋಟಿ ಖರ್ಚು ಮಾಡ್ರು, ಗರ್ಭಗುಡಿಗೆ ನೀವು ಹೋಗಕ್ಕಾಗಲ್ಲಪ್ಪ, ಗೊತ್ತಲ್ಲ ನಿಮ್ಗೆ. ನೀವು ಎಷ್ಟೇ ಕೋಟಿ ನಿಮ್ಮೂರಲ್ಲಿ ದೇವಸ್ಥಾನ ಕಟ್ಟಿಸಿದ್ರು ನಿಮ್ ಗರ್ಭಗುಡಿಗೆ ಗರ್ಭಗುಡಿಗೆ ಹೋಗ್ತೀರಾ, ದುಡ್ಡು ನಿಮ್ದು ಕಟ್ಟೋದು ನಿಮ್ದಾಗಿರುತ್ತೆ, ಶ್ರಮ ನಿಮ್ದಾಗಿರುತ್ತೆ, ಗರ್ಭಗುಡಿಗೆ ಹೋಗ್ತೀರಾ? ಹೋಗಲ್ಲ. ಉಡುಪಿಲಿ ಮೊನ್ನೆ ಆಗಿದ್ ಗೊತ್ತಲ್ಲ ನಿಮ್ಗೆ, ಅದ್ಯಾವುದೋ ಒಂದು ಶೆಟ್ರ ಹೆಣ್ಮಗಳು, ಶೂದ್ರ ಹೆಣ್ಮಗಳು ಊಟಕ್ಕೆ ಕೂತಿಲ್ದ ಎಳ್ಸ್ ಕಳಿಸ್ಬಿಟ್ರು. ಅಲ್ಲಿ ಪಂಕ್ತಿ ಸಪ್ರೇಟ್ ಪಂಕ್ತಿ ಇದೆಯಲ್ಲ, ಅದೇ ಮೋಕ್ಷಕ್ಕೆ ಹೋಗೋರುವ, ಮೋಕ್ಷಕ್ಕೆ ಹೋಗ್ತಾರಲ್ಲ ಅವ್ರಿಗೆ ಶಾಶ್ವತ ತಲೆ ಸ್ಥಾನ ಪಡೆಯೋರಿಗೆ ಜನವಾರ ಹಾಕಿದ್ರೆ ಸಪ್ರೇಟ್ ಊಟ, ನಿನ್ನಂತ ಶೂದ್ರ ಕೊಳಕ ಶೂದ್ರ ಸಪ್ರೇಟ್ ಊಟ ಗೊತ್ತಿದೆ ತಾನೆ, ಅದೇನೋ ಹೇಳ್ಬೇಕಾಗಿಲ್ಲ ಹೊಸ್ದಾಗಿ, ಅದೆಲ್ಲ ಗೊತ್ತಿದೆ ನಿಮ್ಗೆ. ಹಂಗಾಗಿ ನೀವು ಎಷ್ಟೇ ಏನೇ ಮಾಡಿದ್ರು ನೀವು ಶೂದ್ರರು, ಕೊಳಕರು, ಶಾಶ್ವತತೆಯಲ್ಲಿ ನಿಮಗೆ ಸ್ಥಾನಮಾನಗಳಿಲ್ಲ. ಇವತ್ತು ನಿಮಗೇ ಗೊತ್ತಿಲ್ಲದಲ್ಲ ರಾಯರಿದ್ರೆ ಅಂತ ಹಾಕ್- ರಾಯರಿದ್ದಾರೆ ಅಂತ ಹಾಕೊಂಡು ಇಂಥ ಪಾಪ ಮಾಡ್ತಾ ಇದ್ರಲ್ಲ ನೀವು. ಹ್ಮ್ ಸರಿನಾ ಇದು? ಅದಕ್ಕೋಸ್ಕರ ಹೇಳ್ತಾ ಇರೋದು ಇವಾಗ ನಮ್ಮ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ನೆಕ್ಸ್ಟ್ ಬರುತ್ತೆ. ಗಣತಿ ಇವತ್ತೇನು ಇತ್ತೀಚೆ ಜನಗಣತಿ ಮಾಡಿರಲ್ಲ, ಇನ್ನೊಂದು ಗಣತಿ ಬರುತ್ತೆ. ಯಾಕೆ ಅಂದ್ರೆ ಅದು ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರವನ್ನು ಮಾಡ್ಲೇಬೇಕದು. ಆ ಹಿಂದೂ ರಾಷ್ಟ್ರದಲ್ಲಿ ಯಾರು ಜನವಾರ ಹಾಕೊಂಡವ್ರೆ, ಯಾರು ಜನವಾರ ಹಾಕೊಂಡಿಲ್ಲ, ಈ ತರ ಯು ಶೇಪಲ್ಲಿ ಯಾರು ನಾಮ ಹಾಕ್ತಾರೆ, ವಿ ಶೇಪಲ್ಲಿ ಈ ತರ ಯಾರು ನಾಮ ಹಾಕ್ತಾರೆ, ಒಂದು ನಾಮ ಯಾರು ಹಾಕತ್ತಾರೆ, ವಿಭೂತಿ ಪಟ್ಟಿ ಎಷ್ಟು ಜನ ಹುಡ್ಕೋತಾರೆ, ಮುದ್ರೆ ಯಾರು ಹಾಕೋತಾರೆ, ಅದೆಲ್ಲ ಸಮೀಕ್ಷೆ ಆಗುತ್ತೆ. ಅದೆಲ್ಲ ಶ್ರೇಷ್ಠ ಕನಿಷ್ಠ ಗೊತ್ತಾಗ್ಬೇಕಲ್ಲಪ್ಪ. ನೀವು ಜನವಾರ ಹಾಕೊಂಡ್ರೆ ಶೂದ್ರ ಬಡತಾವೆಲ್ಲ, ಈ ಕೊಳಕರು ನೀವೆಲ್ಲ ಪಾಪ ಮಾಡಿ ಕರ್ಮ ಮಾಡಿ ಮಾಡಬಾರ್ದು ಕರ್ಮ ಹುಟ್ಟಿದಂತ ನೀವು ಕ್ರಿಮಿ ಕೀಟಗಳಿಗಿಂತ ಕಡೆ ನೀವು, ನೀವೆಷ್ಟು ಜನ ಇದ್ದೀರಾ? ಈ ಸ್ವರ್ಗಕ್ಕೆ ಹೋಗೋರು ಅಂದ್ರೆ, ಸ್ವರ್ಗ ಅಂದ್ರೆ ಮೋಕ್ಷಕ್ಕೆ ಹೋಗೋರು, ಸ್ವರ್ಗ ಬೇರೆ, ಮೋಕ್ಷಕ್ಕೆ ಹೋಗೋರು, ಶಾಶ್ವತತೆಯಲ್ಲಿ ಸ್ಥಾನ ಪಡೆಯೋರು, ಅವ್ರು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗ್ಬೇಕಲ್ಲಪ್ಪ, ಗೊತ್ತಾಗ್ಬೇಕಲ್ಲ. ಹಾ, ಅದಕ್ಕೆ ಸಮೀಕ್ಷೆ ಆಗುತ್ತೆ, ಹಿಂದೂ ರಾಷ್ಟ್ರದ ಸಮೀಕ್ಷೆ ಅದು. ಯಾರನ್ನ ಮನೆ ಒಳಗೆ ಯಾರನ್ನ ಬಿಟ್ಕೋಬಹುದು, ಅಥವಾ ಈ ಮನೆ ಒಳಗೆ ಬಿಟ್ಕೊಂಡ್ರೆ ಹೊರಗೆ ಹೊರಗಡೆ ಇರ್ತಾರಲ್ಲ ಅಂತ್ಯಜ ನಾಯಿ ನರಿಗಳು ಬಿಟ್ಟರು ಇವ್ರು ಬರಂಗಿಲ್ಲ ಅವರೆಲ್ಲ. ಆ ಹೊರಗಡೆ ಯಾರನ್ನ ಇಡಬೇಕು, ಮನೆ ಆ ಪಡ್ಸಾಲೆಗೆ ಯಾರು ಬರಬೇಕು, ಕೋಣೆ ಒಳಗೆ ಯಾರನ್ನ ಬಿಟ್ಕೋಬೇಕು, ಇದೆಲ್ಲ ಒಂದು ಲೆಕ್ಕ ಸಿಗ್ಬೇಕಲ್ಲ. ಅದು ನಮ್ಮ ಹಿಂದೂ ರಾಷ್ಟ್ರದ ಪರಿಕಲ್ಪನೆ. ಅದಕ್ಕೊಂದು ಸಮೀಕ್ಷೆ ಆಗ್ಬೇಕು. ಈಗ ನೀವು ನೋಡಿ, ಅದೇ ಬಸವಣ್ಣ ಮತ್ತೆ ಈ ನಾಥಪಂಥ ಕಾಲಭೈರವ, ಇವ್ರಿಗೆಲ್ಲ ಬುದ್ಧಿ ಇಲ್ಲ. ಬಸವಣ್ಣಂಗೂ ಮೂರ್ ಕಾಸಿನ ಬುದ್ಧಿ ಇಲ್ಲ, ಆ ಇವ್ರಿಗೂ ಕಾಲಭೈರವನ ಸಿದ್ಧಾಂತದವ್ರಿಗೂ ಮೂರ್ ಕಾಸಿನ ಬುದ್ಧಿ ಇಲ್ಲ. ಬಸವಣ್ಣ ಹೇಳ್ದ ಎಲ್ಲರೂ ಒಂದೆಲ್ಲ ಲಿಂಗಾಯಕ ಆಗೋಗ್ಬೋದು, ಅದ್ರಲ್ಲೇನು ನಿಮ್ಗೇನು ಆ ಮೋಕ್ಷ ಅದು ಇದು ಅಂತ ಏನಿಲ್ಲ ಅಂತ ಹೇಳ್ಬಿಟ್ಟು ಅವ್ನಿಗೆ ಗೊತ್ತಿಲ್ಲ ಬಸವಣ್ಣನಿಗೆ. ಈ ಕಾಲಭೈರವನಿಗಷ್ಟೇ ನೋಡಿ, ಎಷ್ಟೋ ಜನ, ಬಹಳ ಜನ ಕಾಲಭೈರವ ಕಾಲಭೈರವನ ಒಕ್ಲಿರ್ತಾರೆ, ಎಲ್ಲ ಇರ್ತಾರೆ. ಯಾಕೆ ಎಷ್ಟೋ ಜನ ಕಾಲಭೈರವ ಎಲ್ಲ ಹಾಕ್ಸ್ಕೋತಾರೆ ಅಷ್ಟೇ. ಎಲ್ಲಿ ಹೋಗ್ತಾರೆ ಇವರು? ಹೋಗಲ್ಲ, ರಾಯರ್ ತಕ್ಕ ಹೋಗ್ತಾವ್ರೆ, ಅವ್ರಿಗೆ ಗೊತ್ತಿಲ್ಲ ನಾವು ರಾಯರಿಗೆ ಎಷ್ಟು ಅವಮಾನ ಮಾಡ್ತಾ ಇದೀವಿ, ರಾಯರ ಹೆಸರು ಹಾಕೊಂಡು ಎಂಥ ಘೋರವಾದ ತಪ್ಪು ಮಾಡ್ತೇವೆ ಅಂತ ಗೊತ್ತೇ ಇಲ್ಲ. ಈಗ ಯೋಚನೆ ಮಾಡಿ ದಯವಿಟ್ಟು. ನಾನು ಒಟ್ಟಾರೆ ಹೇಳ ಇದು ತಾತ್ಪರ್ಯ ಇಷ್ಟನೇ. ನೀವು ಎಂಥದೇ ಹುದ್ದೆಗೆ ಹೋಗಿ, ಎಷ್ಟೇ ವಿದ್ವತ್ ಪಡೀರಿ, ಏನೇ ಆಗಿರಿ, ನೀವು ಜನಿವಾರ ಹಾಕೊಂಡಿಲ್ಲ ಅಂದ್ರೆ ನಿಮ್ಗೆ ಮೋಕ್ಷ ಇಲ್ಲ, ಶಾಶ್ವತತೆ ಇಲ್ಲ. ಶಾಶ್ವತತೆ ಅಂದ್ರೆ ಹುಟ್ಟು ಸಾವಿಂದ ಹೊರಗೆ ಬರೋದು, ಅದು ನಿಮ್ಗಿಲ್ಲ. ಇದ್ರ ಮೇಲೂ ಧೈರ್ಯ ಮಾಡಿ ನೀವು ಇನ್ನೂ ರಾಯರಿದ್ದಾರೆ ಅಂತ ಹಾಕೊಂಡ್ರೆ ಇದು ನಿಮ್ಮಿಷ್ಟ, ನಿಮ್ ಗಾಡಿ, ನಿಮ್ ದುಡ್ಡು, ನೀವೇ ಬಿಟ್ಟಿದ್ದು, ಯೋಚನೆ ಮಾಡಿ ಅಂತ ಹೇಳಿದ್ನಿ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.